ಚಿಕ್ಕೋಡಿ ಜಿಲ್ಲೆಯಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಕೇವಲ ಹೋಟಿಗಾಗಿ ಕೈಕಾಲು ಮುಗಿದು ಜನಪ್ರತಿನಿಧಿಯಾಗಿ ಜನರನ್ನೇ ಮರೆತಿರುವ ಸದಸ್ಯರು. ಚಿಕ್ಕೋಡಿಯಲ್ಲಿ ಕೊಳಚೆ ನೀರಿನದ್ದೇ ಸದ್ದು. ಅದೆಷ್ಟೋ ಸಾಮಾಜಿಕ ಹೋರಾಟಗಾರರು ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮಾಡ್ತಾನೇ ಇದ್ದಾರೆ. ಆದರೆ ಹೋರಾಟಗಾರರಿಗೆ ಮುಳುವಾಗಿ ನಿಂತವರೇ ಕೆಲಸ ಮಾಡದ ಪುರಸಭೆಯ ಸದಸ್ಯರು. ಚಿಕ್ಕೋಡಿಯ ಜಾರಿ ಗಲ್ಲಿಯಲ್ಲಿ ಎಲ್ಲಿ ನೋಡಿದ್ರೂ ಗಬ್ಬು ವಾಸನೆ, ಕೊಳಚೆ ನೀರು, ಅಷ್ಟೇ ಅಲ್ಲ ರಕ್ತದ ನೀರು ಕೂಡ ಬರುತ್ತೆ. ದನದ ಮಾಂಸ ಕಟ್ ಮಾಡಿದ ರಕ್ತದ ನೀರು ರಸ್ತೆ ಮೇಲೆ ಹರಿಯುತ್ತೆ. ಕೋಳಿ ರೆಕ್ಕೆಗಳು ಮೊದಲೇ ಲೆಕ್ಕಕ್ಕೆ ಇಲ್ಲ. ಇಲ್ಲಿ ಎಲ್ಲಿ ಬೇಕಾದ್ರೂ ನೋಡೋದಕ್ಕೆ ಸಿಗುತ್ತೆ. ಜಿಲ್ಲೆಯಲ್ಲಿಯೇ ಕೊಳಚೆ ಪ್ರದೇಶ ಎಂಬ ಹೆಗ್ಗಳಿಕೆ. ಸ್ವಚ್ಛತೆ ನಗರ ಆಗಬೇಕು ಅಂತ ಜನರ ಕನಸಿಗೆ ಚಿಕ್ಕೋಡಿಯ ಜಾರಿಗಲ್ಲಿ ಪುರಸಭೆ ಸದಸ್ಯ ಗುಲಾಬ್ ಹುಸೇನ್ ಭಗವಾನ್ ಜನರಿಗೆ ಎಳ್ಳು ನೀರು ಬಿಟ್ಟಿದ್ದಾರೆ. ಜನರ ವಿಶ್ವಾಸಕ್ಕೆ ದ್ರೋಹವಾಗಿದೆ. ಚಿಕ್ಕೋಡಿ ಪುರಸಭೆಗೆ ಸ್ವಚ್ಛತೆ ಬಗ್ಗೆ ದೂರು ಕೊಟ್ಟರು ಕೂಡ ಯಾವುದೇ ಸ್ಪಂದನೆ ಇಲ್ಲ. ಅಲ್ಲಿ ಶಾಲೆ ಹಾಗೂ ಮನೆಗಳು, ಫುಡ್ ಅಂಗಡಿಗಳು ನಿರಂತರವಾಗಿ ಗಬ್ಬು ಕೊಳಚೆ ವಾಸನೆಯಿಂದ ನಾರ್ತಾ ಇವೆ. ಪರಿಸರ ಮಾಲಿನ್ಯ ಅಧಿಕಾರಿಗಳು ಮಾತ್ರ ಎಲ್ಲಿದ್ದಾರೋ ಏನೋ. ಡ್ರೈನೇಜ್ ಓಪನ್ ಆಗಿ ನಿರಂತರವಾಗಿ ಕೊಳಚೆ ನೀರು ಹೊರಬರ್ತಾ ಇದ್ದು ಜನರ ಆರೋಗ್ಯ ಹದಗೆಡುತ್ತಿದೆ ಅಂತ ಸ್ಥಳೀಯ ನಿವಾಸಿ ಪ್ರಕಾಶ್ ಮಾಳಿ ಅವರು ಹೇಳಿದ್ದಾರೆ. ಬ್ಯೂರೋ ರಿಪೋರ್ಟ್, vartha varadi, Chikkodi.
Sir, ನಿಮ್ಮ ಹೆಸರು?
ಪ್ರಕಾಶ್ ಮಾಳಿ.
ಏನಾಗಿದೆ ಸರ್ ಇದು?
ಇದು ಡೆ ಇದ್ರ ಗಟ್ರ ನೀರದು, ಇದನ್ನ ಕಸಾಬ್ರ ನೀರು ರೀ, ರಕ್ತದ ನೀರು, ಗಟ್ರ ನೀರು, ಸಂಡಾಸ್ ನೀರು ಎಲ್ಲ ಲೀಕೇಜ್ ಆಗತೈತ್ರಿ ಇಲ್ಲಿ.
ಹ್ಞೂ ಹ್ಞೂ
ಗಬ್ಬು ವಾಸನೆ ಐತೈತ್ರಿ.
ಹ್ಞೂ
ಮತ್ತು ನಾವು ಅರ್ಜಿ ಕೊಟ್ಟಿದ್ದೇವೆ ಸರ, ಐದು ಮೂರು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟರೆ ಬೇರೆ ಇನ್ನೂ ಯಾರಿಗೆ ಯಾವ ಮೆಂಬರ್ಗಳು ಆಗಲಿ, ಯಾವ ಮುನ್ಸಿಪಾಲ್ಟಿ ಅವ್ರು ಅಲ್ರಿ, ಯಾರ ಬಂದು ಇಲ್ಲಿ ಎನ್ಕ್ವೈರಿ ಮಾಡಿಲ್ಲ, ಕೇಳಿಲ್ಲ.
ಹ್ಞೂ ಹ್ಞೂ ಇದು ಎಷ್ಟು ದಿವಸದಿಂದ ನಡೆದೈತೆ ರೀ ಇದು?
ಇದು ಇಲ್ಲಂದ್ರೆ ತಿಂಗಳು ಎರಡು ತಿಂಗಳು.
ಕೆಟ್ಟ ವಾಸನೆ ಬರ್ತೈತೇನು?
ಹಾಂ, ಕೆಟ್ಟ ವಾಸನೆ ಬರ್ತೈತ್ರಿ. ಇಲ್ಲಿ ಬಾಜುಕ್ ಸಾಲಿ ಐತ್ರಿ, ಸಾಲಿ ಎಲ್ಲ ಗಬ್ಬು ವಾಸನೆ, ಹುಡುಗರು ತಿರ್ಗಾಡ್ತಾವೆ, ಆಡ್ತಾವೆ, ಎಲ್ಲ ಗಬ್ಬು ವಾಸನೆ ಐತೈತ್ರಿ.
ಹ್ಞೂ ಹ್ಞೂ
ಊರು ಮಂದಿ ಮೇನ್ ರಸ್ತೆ ರೀ ಇದು, ಯಕ್ಸಂಬಾ ಚಿಕ್ಕೋಡಿ ಮೇನ್ ರಸ್ತೆ, ಇದೆಲ್ಲ ಗಬ್ಬು ವಾಸನೆ ಐತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಲ್ಲಿ ನಾಗರಿಕರಿಗೆಲ್ಲರೂ ತ್ರಾಸ ಆಗತೈತ್ರಿ.
ಹ್ಞೂ
ಅರ್ಜಿ ಕೊಟ್ರೆ ಭೀ ಯಾರು ನಮ್ಗೆ ನೋಡುವಾರ್ರಿ ಈ ಕಡೆ ನಮ್ಮ ಕಡೆ.
ಹ್ಞೂ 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 ಅಂದರೆ ಇಲ್ಲಿ ಯಾರೂ ಬಂದು ಇನ್ನತಕ ಅಧಿಕಾರಿಗಳು ಯಾರೂ ನೋಡಿಲ್ಲ?
ಇಲ್ಲ ಇಲ್ಲ, ನೋಡಿಲ್ಲ ಸರ್, ನೋಡಿಲ್ಲ.
ಇಷ್ಟು ಲೀಕೇಜ, ಇಷ್ಟು ವಾಸ ಬರತೈತಿ, ಇಷ್ಟು ಗಬ್ಬು ವಾಸನೆ ಇದೆಲ್ಲ ಐತ್ರಿ.
ಹಾಂ ರೀ.
ಯಾರು ಒಬ್ಬರು ಇನ್ನೂ ಬಂದು ನೋಡಿಲ್ಲ?
ಇಲ್ಲ ಇಲ್ಲ ಸರ್, ಯಾರೂ ಒಬ್ಬರು ಬಂದಿಲ್ಲ, ಯಾರು ಒಬ್ಬರು ಇಲ್ಲ. ನೋಡಿರಿ, ರಕ್ತದ ನೀರು, ಸಂಡಾಸ್ ನೀರು ಎಲ್ಲ ಹೊರಗೆ ಬೀಳತೈತೆ ಸರ್ ಇಲ್ಲಿ.
ಹಾಂ.
ಯಾರು ಒಬ್ಬರು ಬಂದು ಕೇಳಾಕ್ತಾರ ಇಲ್ಲಿ ಯಾರು.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ. ಅರ್ಜಿ ಕೊಟ್ರೆ ಭೀ ಬಂದು ಎನ್ಕ್ವೈರಿ ಮಾಡಬೇಕು, ಅದನ್ನ ಸ್ವಚ್ಛತೆ ಇಡಬೇಕು.
ಹ್ಞೂ.
ಹಾಂ, ರೋಗಗಳು ಹರಡದಾವೆ ರೀ ಇಲ್ಲಿ ಕೋ
ಅಲ್ಲ ಅಲ್ಲ ಸರ, ಈಗ ಒಂದು ಇದು ಜಿಲ್ಲೆ ಆಗು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಿದು.
ಹ್ಞೂ ಹಾಂ.
ಅಂಥದ್ರಲ್ಲಿ ಸ್ವಚ್ಛತೆ ಇಲ್ಲ ಅಂದ್ರೆ ಜಿಲ್ಲೆ ಹೆಂಗೆ ಮಾಡಕ್ಕೆ ಸಾಧ್ಯ ಐತಿ ಇಲ್ಲಿ?
ಯಾ ಏನು ನಮ್ಗೆ ಅದು ತಿಳವತ್ತು, ಯಾವ ಅಧಿಕಾರಿಗಳು ಏನು ಮಲ್ಕೊಂಡಾರೋ, ಏನು ಮೆಂಬರ್ಗಳು ಮಲ್ಕೊಂಡಾರೋ, ಏನು ತಿಳಿವತ್ತು ರೀ.
ಹ್ಞೂ ಹ್ಞೂ
ಇಲ್ಲಿ ಕೋಳಿ ಕಡ್ದು ಒಗಿತಾರೆ ರೀ.
ಹ್ಞೂ
ಮತ್ತು ಮತ್ತು ಅದೆಲ್ಲ ಗಟ್ರ ನೋಡಿರಿ, ಇದೆಲ್ಲ ಕೋಳಿಗಳ್ದು ಕುಚ್ಚುಗಳು ಅವು ಇವು ಒಗಿತಾರೆ ಸರ್.
ಹ್ಞೂ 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 ಹ್ಞೂ
ನಾವು ಕೇಳಕ್ಕೆ ಹೋಗಂತೀವಿ, ಒಬ್ಬರು ಯಾರೂ ದಾತ್ ತಗೋದಿಲ್ಲ ಸರ್.
ಹ್ಞೂ.
ಅಲ್ಲಿ ಮುಂದೆ ರಸ್ತೆ ಮ್ಯಾಗ ತೋರಿಸ್ತೇನೆ ನೋಡಿ ಸರ್, ರಸ್ತೆ ಮ್ಯಾಗ ಭೀ ನಿಮ್ಗೆ ಎಲ್ಲ ತೋರಿಸಿ ಕೊಡ್ತೇನೆ.
ರಸ್ತೆ ಮ್ಯಾಗೂ ನೀರು ಬರ
ಹಾಂ, ರಸ್ತೆ ಮ್ಯಾಗ ಭೀ, ಮೇನ್ ರಸ್ತೆ ಮ್ಯಾಗ ನೀರುಗಳು ನೋಡಿ ನೋಡಿರಿ ಸರ್.
ಗಲೀಜು ನೀರು ಬರ್ತೈತೇನು?
ಹಾಂ, ಗಲೀಜು ನೀರಿಗೆ ಎಷ್ಟು ಪಬ್ಲಿಕ್ ಅಲ್ಲಿದ ಹರಿದಾಡೋದೈತೆ ನೋಡಿರಿ.
ಹ್ಞೂ
ಹ್ಞೂ ಬಾಜು ಬೇಕ್ರಿಗಳು ಇದಾವ್ರಿ ಅಲ್ಲಿ. ಹಾಂ, ಚಹಾ ಅಂಗಡಿ ಅದಾವೆ.
ಹ್ಞೂ.
ಹಾಂ, ಫರ್ನಿಚರ್ ಅಂಗಡಿ ಇದಾವೆ. ಎಲ್ಲರಿಗೂ ಗಬ್ಬು ವಾಸನೆ ಹೇಳದೈತೆ ರೀ.
ಅಂದ್ರೆ ಇದು ಚುನಾವಣಾ ಪ್ರತಿನಿಧಿಗಳ ಈಗ ಈ ಕಡೆ ತಲೆ ಎತ್ತಿ ನೋಡೇ ಇಲ್ಲ.
ಇಲ್ಲ ಇಲ್ಲ ಸರ್, ಯಾರೂ ಬಂದಿಲ್ಲ ಈ ಕಡೆ, ಯಾರು ನೋಡೋಕೆ ತಯಾರಿಲ್ಲ ಸರ್.